ನಿನ್ನೆ ದಿನ ಚಿಕ್ಕೋಡಿಯ K.L.E. ಕಾಲೇಜ್ನಲ್ಲಿ ಗಣರಾಜ್ಯೋತ್ಸವ ದಿನದಂದು LAW COLLEGE ನ ಪ್ರಾಂಶುಪಾಲರಾದವರು ಅಂಬೇಡ್ಕರ್ ಫೋಟೋ ಇಡದೆ ಮಹಾತ್ಮ ಗಾಂಧಿಯವರ ಫೋಟೋ ಮಾತ್ರ ಇಟ್ಟು ಪೂಜೆ ಮಾಡಿದರು. ಕಾಲೇಜ್ ಸ್ಟಾಫ್ ಕೂಡಿ ಎಲ್ಲರೂ ಕೂಡಿ ಸೋಷಿಯಲ್ ಮೀಡಿಯಾದಲ್ಲಿ ಹಬ್ಬಿಸಿದರು. ಅದಕ್ಕೆ ಭೀಮ್ ಆರ್ಮಿ ಭಾರತ್ ಏಕತಾ ಮಿಷನ್ ರಾಯಬಾಗ ಘಟಕದವರು ಧ್ವನಿ ಎತ್ತಿದಾಗ ಪ್ರಾಂಶುಪಾಲರು ಮತ್ತು ಶಿಕ್ಷಕರು ಅವರು ಯಾವ ಜಾಗದಲ್ಲಿ ಮಾಡಿದ ತಪ್ಪಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಪೂಜೆ ಮುಖಾಂತರ ಕ್ಷಮೆ ಯಾಚಿಸಿದರು. ಮತ್ತು ನಮ್ಮ ಸಂಘಟನೆ ಇದುವೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ತಾಕತ್ತು. ರಿಪಬ್ಲಿಕನ್ ಸೇನಾ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಉತ್ತಮ ಕಾಂಬ್ಳೆ, ಭೀಮ್ ಆರ್ಮಿ ಅಧ್ಯಕ್ಷರಾದ ರಾಯಬಾಗ್ ತಾಲೂಕ್ ಪರಶುರಾಮ್ ಕಾಂಬ್ಳೆ, ಯುವ ಘಟಕ ಅಧ್ಯಕ್ಷರು ರಾಯಬಾಗ್ ಮಹೇಶ್ ಕಾಂಬ್ಳೆ, ವಿದ್ಯಾರ್ಥಿ ಘಟಕ ಅಧ್ಯಕ್ಷರು ರಾಯಬಾಗ್ ತುಷಾರ್ ಚಲವಾದಿ, ಗ್ರಾಮ ಘಟಕದ ಅಧ್ಯಕ್ಷರು ಸುನೀಲ್ ಕಾಂಬ್ಳೆ, ದಲಿತ ಮುಖಂಡರಾದ ಮೋಹನ್ ಮಲ್ಜಾರೆ, ಅಭಿಷೇಕ್ ಚಲವಾದೆ, ಉಪೇಂದ್ರ ಕಾಂಬ್ಳೆ, ಪ್ರೇಮ್ ಕಾಂಬ್ಳೆ, ವಿಶ್ವ ಕಾಂಬ್ಳೆ ಮತ್ತು ಇನ್ನಿತರರು ಕಾರ್ಯಕರ್ತರು ಭಾಗಿಯಾಗಿದ್ದರು.
ನೀವು ಸರ್ ಸರ್.
ಒಂದೆರಡು ಮಾತು ಹೇಳಿ ನಿನ್ನೆ ಹಿಂಗೆ.
ಎಸ್.
ಏ ಸ್ವಲ್ಪ.
ಸೈಡ್.
ಹಿಂಗರಿ
ಎಲ್ಲರಿಗೂ ನಮಸ್ಕಾರ. ನಿನ್ನೆ ನಮ್ಮ ಮಹಾವಿದ್ಯಾಲಯದಲ್ಲಿ 77ನೇ ಗಣತಂತ್ರ ದಿವಸ ಆಚರಣೆ ಮಾಡೋ ಹಿನ್ನೆಲೆಯಲ್ಲಿ ನಮ್ಮಿಂದ ಅನಾವಧಾನದಿಂದ ಡಾಕ್ಟರ್ BR. Ambedkar ಅವರ ಭಾವಚಿತ್ರ ಪೂಜೆ ಮಾಡೋದನ್ನು ನಿಂತು ಹೋಗಿತ್ತು. ಅದಕ್ಕಾಗಿ ನಾನು ಇಲ್ಲಿ ಸೇರಿದಂಥ ಎಲ್ಲ ಸಂಘಟನೆಯ ಪದಾಧಿಕಾರಿಗಳಿಗೆ, ಅಧ್ಯಕ್ಷರಿಗೆ, ಅದು ಸದಸ್ಯರಿಗೆ ನಾನು ನನ್ನ ವೈಯಕ್ತಿಕ ಪರವಾಗಿ ಅಪಾಲಜಿಯನ್ನು ಟೆಂಡರ್ ಮಾಡ್ತಾ ಇದ್ದೀನಿ. ಆಮೇಲೆ ಇನ್ನು ಮುಂದೆ ನಮ್ಮ ಮಹಾವಿದ್ಯಾಲಯದಲ್ಲಿ ಈ ಹಿನ್ನೆಲೆಯಲ್ಲಿ ನಡೀತಾ ಇರುವಂಥ ಯಾವುದೇ ಕಾರ್ಯಕ್ರಮದಲ್ಲಿ ಈ ಥರದ ಒಂದು ಸಂದರ್ಭ ಉಂಟು ಆಗೋದಿಲ್ಲ ಅಂತೇಳಿ ತಮ್ಮೆಲ್ಲರ ಪರವಾಗಿ ಇಲ್ಲಿ ಹೇಳ್ತಾ ಇದ್ದೀನಿ. ಧನ್ಯವಾದಗಳು.
ನಿನ್ನೆ ನಡೆದ
ಹ್ಞೂ, ಸರ್ ಮಾತಾಡೋಣ.
ತಥಾಗತ ಗೌತಮ ಬುದ್ಧ ಹಾಗೂ ಅನ್ನ ಬಸವಣ್ಣ ಡಾಕ್ಟರ್ BR. Ambedkar ಅವರ ಪಾದಚರಣಗಳಿಗೆ ಮಣಿಮಿಣಿದು ಇವತ್ತಿನ ದಿವಸ ನಮ್ಮ ಚಿಕ್ಕೋಡಿಯಲ್ಲಿ KLE LLB ಕಾಲೇಜಿನಲ್ಲಿ ನಿನ್ನೆ ಏನೋ ಒಂದು ಬಾಯ್ ಮಿಸ್ಟೇಕಾಗಿ ಬಾಬಾ ಸಾಹೇಬ್ರ ಫೋಟೋವನ್ನು ಪೂಜೆ ಮಾಡದೆ ನಮ್ಮ ಪ್ರಿನ್ಸಿಪಾಲರು ಮರ್ತಿದ್ರು. ಅದಕ್ಕೆ ಇವತ್ತು ನಾವೆಲ್ಲ ಸಂಘಟನೆಯವರು ಹಾಗೂ ಎಲ್ಲ ಸಹ ಶಿಕ್ಷಕರು, ಎಲ್ಲ ಈ ಕಾಲೇಜಿನ ಮುಖ್ಯ ಉಪಾಧ್ಯಾಯರು ಎಲ್ಲರೂ ಸೇರ್ಕೊಂಡು ಇವತ್ತು ಅವರ ಗಮನಕ್ಕೆ ತೊಗೊಂಡು ಬಂದ ಕೂಡಲೇ ಇವತ್ತು ಇಲ್ಲಪ್ಪ ನಾ ಮಾಡಿದ ತಪ್ಪಿದೆ ಅಂತ ನಮ್ಮನ್ನು ಕೇಳ್ಕೊಂಡಾರ. ಕೇಳ್ಕೊಂಡ ಬಾಬಾ ಸಾಹೇಬ್ರ ಫೋಟೋವನ್ನು ಮತ್ತೊಮ್ಮೆ ಪೂಜೆ ಮಾಡೋಕೆ ಅವಕಾಶ ಕೊಡ್ರಿ ಅಂತ ಕೇಳಿದಾಗ ನಾವು ಅವಕಾಶ ಮಾಡಿಕೊಟ್ಟೆವು. ಮತ್ತೊಂದು ಏನಪ್ಪ ಅಂದ್ರೆ, ಬಾಬಾ ಸಾಹೇಬ್ರಂದ್ರೆ ಏನು ಸಣ್ಣ ವ್ಯಕ್ತಿ ಅಲ್ಲ, ಅದು ವಿಶ್ವಕ್ಕೆ ಬೇಕಾದಂಥ ವ್ಯಕ್ತಿ. ಅಂದ್ರೆ ಈ ಸಂವಿಧಾನವನ್ನು ರಚನೆ ಮಾಡಿದಂಥ ವ್ಯಕ್ತಿ, ಇಂಥವ್ರನ್ನ ನಾವು ಯಾವತ್ತಿಗೂ ಮರಿಬಾರ್ದು. ಮತ್ತು ಶಿಕ್ಷಕರಾಗಿ ನೀವು ಈ ಥರ ಮಾಡಿದ್ರೆ ನಮ್ಮ ಮುಂದಿನ ಪೀಳಿಗೆಗೂ ನೀವು ತಪ್ಪುಗಳನ್ನು ಮಾಡುವಂಥದ್ದು ಕೆಲಸ ಮಾಡಬೇಡಿ ಸರ್ ಅಂತ ನಾ ಹೇಳ್ತಾ ನನ್ನ ಒಂದೆರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಭೀಮ್.
ನಮ್ಮ ಸರ್ ಹೇಳ್ರು 20 ಇದು 6ರಾಗ ಐತಂತಲ್ಲ, ಮಿಸ್ಟೇಕ್ ಬೈ ಮಿಸ್ಟೇಕ್ ನಿಮ್ದು ಆತು ಮಿಸ್ಟೇಕ್ ಹೇಳ್ತೀನಿ ನಾನು. 21, 22, 23, 24, 25, 26, 26ನೇ ಸಾಲಿನ ಒಳಗೂ ಅದೇ ಮಿಸ್ಟೇಕ, 21ರಿಂದನೂ ಅದೇ ಮಿಸ್ಟೇಕ್. ನಿಮ್ದು ತಿದ್ಕೊಳ್ಬೇಕಾದ್ರೆ ನೀವು ಅವಾಗ ತಿದ್ಕೋಬೇಕಾಗಿತ್ತು. ಈ ಸರ್ತಿ ನಾವು ಮನವರಿಕೆ ಮಾಡ್ಕೊಂಡಿವಿ, ತಿದ್ಕೊಳ್ಳಿಲ್ಲ ಅಂದ್ರೆ ಮುಂದಿನ ಸರ್ತಿ ಹೋರಾಟ ತೀವ್ರವಾದ, ಅತಿ ತೀವ್ರವಾದ ಹೋರಾಟ ಮಾಡ್ಬೇಕಾಗುತ್ತೆ. ಎಲ್ಲರಿಗೂ ಮನವಿ ಮಾಡ್ಕೊಂಡಿವಿ ನಾವು, ಇದನ್ನ ತಿದ್ಕೊಳ್ರಿ. ಯಾಕಂದ್ರೆ ನೀವು ಆ್ಯಕ್ಚುಲಿ ನಿಮ್ಗೆ ಹೇಳ್ಬೇಕಾದ್ರೆ ನೀವು LAW COLLEGE ಜಡ್ಜ್ ಮಾಡೋ ಕಾಲೇಜ್ ನಿಮ್ಮದ. ನೀವ ಸರಿ ಹಾದಿ ಹಿಡ್ಲಿಲ್ಲ ಅಂದ್ರೆ ಹುಡುಗರು ಹೆಂಗೆ ಹಿಡಿಯೋರ? ನೀವು ಇಲ್ಲಿ ಏನು ಜಡ್ಜ್ ಮಾಡ್ತಿರಲ್ಲ, ಹುಡುಗರು ಅದನ್ನ ಮುಂದೆ ಹೋಗಿ ಕಲ್ತು ಜಡ್ಜ್ ಮಾಡ್ತಾರೆ. ಬಟ್ ನೀವು ಅಲ್ಲೇ ತಪ್ಪು ಮಾಡಿದ್ರೆ ಹೆಂಗೆ ಸರ್? ತಿದ್ಕೋಬೇಕು ಇನ್ನೊಂದು ಸರ್ತಿ. Thank you sir, ಧನ್ಯವಾದಗಳು. ನಮ್ಮ ತಾಲೂಕು ಅಧ್ಯಕ್ಷರು ಅಷ್ಟು ಹೇಳ್ತಾರೆ ನೋಡ್ರಿ.
ಎಲ್ಲರಿಗೂ ಕ್ರಾಂತಿಕಾರಿ ಜೈ ಭೀಮ್.
ನಮಸ್ತೆ.
ಸರ್, ನಾವು ರಾಯಬಾಗ್ನಿಂದ ಮಹೇಶ್ ಕಾಂಬ್ಳೆ ಅಂತ ಭೀಮ್ ಆರ್ಮಿ ಯೂತ್ ಪ್ರೆಸಿಡೆಂಟ್ ಮಾತಾಡೋದು ರೀ.
ನಮಸ್ತೆ, ಹೇಳ್ರಲ್ಲ.
ಸರ್, ಇವತ್ತು ನೀವು KLE college Chikkodi ಗ್ರೂಪ್ದಾಗ ನೀವು ಇವತ್ತು ರಿಪಬ್ಲಿಕನ್ ಡೇದು ಇದನ್ನು ಪೋಸ್ಟ್ ಮಾಡಿದ್ರಲ್ಲ ಸರ್.
ಹ್ಞೂನ್ರಿ ಹ್ಞೂ.
ಸರ್, ಅದ್ರೊಳಗೆ ನಿಮ್ಮ ಕಾಲೇಜ್ದಾಗ ಬಾಬಾ ಸಾಹೇಬ್ರ ಫೋಟೋನ ಇಟ್ಟಿಲ್ಲಲ್ಲ ಸರ್.
ಇಲ್ಲ ಸರ್, ನಾವ್ ಹೆಂಗ್ ಮಾಡ್ತೇವಿ ತಳಗ ಕಾಮನ್ ದಾಗ ಸೆಲೆಬ್ರೇಟ್ ಮಾಡ್ತೇವಲ್ಲ, ಅಲ್ಲಿ ಮಾಡೇವ್ರಿ ನಾವ್ ಪೂಜೆ ರೀ.
ಹಾಂ ಹಾಂ ಸರ್. ಸರ್, ಅಲ್ಲಿ ಮಾಡೋದು ಇಂಪಾರ್ಟೆಂಟ್ ಅದು. ಅಲ್ಲಿ all college sir, PU law college ಎಲ್ಲ ಡಿಗ್ರಿ ಕಾಲೇಜ್ ಎಲ್ಲ ಬರ್ತೈತೆ ರೀ ಸರ್. ಅದು ರೀ ಕೆಳಗೆ ಮಾಡೋದು ಸರ್.
ಹ್ಞೂನ್ರಿ ಹ್ಞೂನ್ರಿ. ಹ್ಞೂ ಹ್ಞೂ.
ನೀವು ಮ್ಯಾಲೆ ಏನು LAW COLLEGE ಮಾಡಿದಾರಲ್ಲ ಸರ್, ಅಲ್ಲಿ ಆ ಕ್ಲಾಸ್ ಯಾಕೆ ಇಟ್ಟಿಲ್ಲ ಸರ್ ಬಾಬಾ ಸಾಹೇಬ್ರ ಫೋಟೋ ಸರ್ ನೀವು?
ಹಾನ್. ಇಲ್ಲ, ಇಲ್ಲಿ ಕಾಮನ್ ದಾಗ ಮಾಡ್ತೇವಲ್ಲ, ಅಲ್ಲಿ ಇಟ್ಟಿಲ್ಲ ಸರ್ ನಾವ್ ಅದನ್ನ.
ಸರ್, ಕಾಮನ್ದಾಗಲ್ಲ ರೀ ಸರ್, ನೀವು ಮ್ಯಾಲೆ ಅಲ್ಲಿ ನೀವು ಏನು ಅದು ಲಾ ಕಾಲೇಜ್ದಾಗ ಕ್ಲಾಸ್ದಾಗ ಫೋಟೋ ಪೂಜೆ ಮಾಡಿದ್ರಲ್ಲ ಸರ, ಅಲ್ಲಿ ಸೈಡ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಫೋಟೋ ಐತಿಲ್ಲ ರೀ ಸರ್.
ಹಾನ್. ಹ್ಞೂನ್ರಿ ಹ್ಞೂನ್ರಿ ಹ್ಞೂ. ಹಾ.
ಆ ಫೋಟೋ ತಗೋದು ನೀವು ಅಲ್ಲಿ ಇಟ್ಟು ಪೂಜೆ ಮಾಡ್ಬೇಕಲ್ರಲ್ಲ ಸರ್ ಬಾಬಾ ಸಾಹೇಬ್ರ ಫೋಟೋ ಸರ.
ಇಲ್ಲಿ ಕಾಮನ್ ಮಾಡ್ತೇವನ, ಅಲ್ಲಿ ಮಾಡಿಲ್ಲ ಅಷ್ಟೇ ರೀ.
ಇಲ್ಲ ಸರ್, ಇದು ಮಿಸ್ಟೇಕ್ ಅಲ್ರಿ ಸರ್ ನಿಮ್ಮ ಕಡೆದ್ರಿ ಸರ್.
ಹಾ, ಮಿಸ್ಟೇಕ್ ಅಂತೇನಲ್ಲ, ಬಟ್ ಇಲ್ಲಿ ನಾವು ಕಾಮನ್ ದಾಗ ಇಲ್ಲಿ ಪ್ರತಿ ವರ್ಷ ಕಾಮನ್.
ಇಲ್ಲ ಸರ್, ನೀವು ಕಾಮನ್ದಾಗ ನೀವು ಕೆಳಗೆ ಮಾಡಿದ್ರೆ ಸರ್, ಅದನ್ನು ನಾವು ಆಲ್ರೆಡಿ ಪೋಸ್ಟ್ ನೋಡಿದ್ರು ಸರ್ ಅದನ್ನು ರೀ. ಅದೇನು ಬರ್ದಿದ್ರು ಸರ್, PU degree ಲಾ ಎಲ್ಲ ಆಲ್ ಕಾಲೇಜಿದು ಕೂಡಿ ಬರ್ದಿದ್ರು ಸರ್.
ಹ್ಞೂನ್ರಿ ಹ್ಞೂನ್ರಿ ಹ್ಞೂನ್ರಿ. ಹಾ, ಕಾಮನ್ ಬರ್ತೈತ್ರಿ ಅದ. ಹ್ಞೂನ್ರಿ.
ಹಾಂ, ಹೌದ್ರಿ ಸರ್. ನೀವು LAW COLLEGE ಏನು ಸಪ್ರೇಟ್ ಮಾಡಿದ್ರಲ್ಲ ಸರ್, ಅಲ್ಲಿ ಯಾಕೆ ಗಾಂಧೀಜಿದು ಅಟ್ಟೆ ಇಟ್ಟಿದ್ದಾರೆ ಸರ, ಬಾಬಾ ಸಾಹೇಬ್ರದ್ದು ಯಾಕೆ ಇಟ್ಟಿಲ್ಲ ಸರ ಅಂತ ಈ ಪ್ರಕಾರ ನೋಡ್ರಿ ಸರ್, ಕಾಸ್ಟಿಜಮ್ ಕಾಲೇಜ್ದಾಗ ಐತ್ರಿ ಸರ.
ಹ್ಮ್ ಹ್ಮ್. ಹಾ ಹಾ ಹಾ. ಏ ಇಲ್ಲ ಸರ್, ಆತರ ಏನು ಆಗಂಗಿಲ್ರಿ.
ಹಾಂ ಸರ್. ಹಾಂ ಸರ್.
ಆತರ ಏನು ಇಲ್ಲ. ನಾವು ಪ್ರತಿ ವರ್ಷ ಸರ್ ಅಂಬೇಡ್ಕರ್.
ಹಾಂ ಸರ್.
ಬಾಬಾ ಸಾಹೇಬ್ರ ಫೋಟೋ ಪೂಜೆ ಮಾಡೋದನ್ನ ಅವರ ಮರೆತ ಗಾಂಧೀಜಿ ಫೋಟೋ ಅಷ್ಟ ಪೂಜೆ ಮಾಡಿದರು. ಅದಕ್ಕೆ ಸರ್ ಹೋಗಿ ನಾವು ಭೇಟಿಯಾಗೋಣ ಬಂದ ಅವರ ಒಂದು ಚಾನ್ಸ್ ಕೊಡ್ರಿ, ಪೂಜೆ ಮಾಡ್ತೇವೆ, ನಾವು ಉದ್ದೇಶಪೂರ್ವಕವಾಗಿ ಏನು ಮಾಡಿಲ್ಲ ಅಂತಂದು ಅವರು ರಿಕ್ವೆಸ್ಟ್ ಮಾಡ್ಕೊಂಡರು. ಇದು 2021ರಾಗೂ ಆಗೈತೆ. ಅವರ ಸೋಷಿಯಲ್ ಮೀಡಿಯಾದಾಗ ಬಿಟ್ಟಿದರು. ಈಗ 2026ಕ್ಕೂ ಅದೇ ರೀತಿ ಮಾಡಿದರು. ಇದು ಇಲ್ಲೇ ಸ್ಟಾಪ್ ಆಗ್ಬೇಕ್ರಿ. ಇದ್ರ ಮುಂದೆ ಯಾವುದೇ ರೀತಿ ಅಂತ ನಿಮ್ಮ ಇಲ್ಲಿ ಸಂಸ್ಥೆ ಒಳಗೆ ಇಂಥ ತಪ್ಪು ಆಗಬಾರ್ದ್ರಿ. ಆಯ್ತಂದ್ರೆ ನಮ್ಮ ಭೀಮ್ ಆರ್ಮಿ ಸಂಘಟನೆದಿಂದ ಉಗ್ರವಾದ ಹೋರಾಟ ನಾವು ಮಾಡ್ತೇವೆ. ಇದೊಂದು ಸಲ ಏನೈತಿ ನೀವು ರಿಕ್ವೆಸ್ಟ್ ಮಾಡ್ಕೊಂಡಿರಿ ಸರ. ಪ್ರಿನ್ಸಿಪಾಲ್ ಸರು ಕ್ಷಮೆ ಕೇಳಿದರು. ನಾವು ಎಲ್ಲ ನಮ್ಮ ಸಂಘಟನೆ ಆದವರು ಎಲ್ಲ ಇದು ಮಾಡ್ಕೊಂಡರು. ಇದ ಲಾಸ್ಟ್ ರೀ, ಇದ್ರ ಮುಂದೆ ಆಗಬಾರ್ದ್ರಿ ಸರ್. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ.
ದಿವಸ ಆಚರಣೆ ಮಾಡೋ ಹಿನ್ನೆಲೆಯಲ್ಲಿ ನಮ್ಮಿಂದ ಅನಾವಧಾನದಿಂದ ಡಾಕ್ಟರ್ BR Ambedkar ಅವರ ಭಾವಚಿತ್ರ ಪೂಜೆ ಮಾಡೋದನ್ನು ನಿಂತು ಹೋಯಿತು. ಅದಕ್ಕಾಗಿ ನಾನು ಇಲ್ಲಿ ಸೇರಿದಂಥ ಎಲ್ಲ ಸಂಘಟನೆಯ ಪದಾಧಿಕಾರಿಗಳಿಗೆ, ಅಧ್ಯಕ್ಷರಿಗೆ, ಸದಸ್ಯರಿಗೆ ನಾನು ನನ್ನ ವೈಯಕ್ತಿಕ ಪರವಾಗಿ ಅಪಾಲಜಿಯನ್ನು ಟೆಂಡರ್ ಮಾಡ್ತಾ ಇದ್ದೀನಿ. ಆಮೇಲೆ ಇನ್ನು ಮುಂದೆ ನಮ್ಮ ಮಹಾವಿದ್ಯಾಲಯದಲ್ಲಿ ಈ ಹಿನ್ನೆಲೆಯಲ್ಲಿ ನಡೀತಾ ಇರುವಂಥ ಯಾವುದೇ ಕಾರ್ಯಕ್ರಮದಲ್ಲಿ ಈ ಥರದ ಒಂದು ಸಂದರ್ಭ ಉಂಟು ಆಗೋದಿಲ್ಲ ಅಂತೇಳಿ ತಮ್ಮೆಲ್ಲರ ಪರವಾಗಿ ಇಲ್ಲಿ ಹೇಳ್ತಾ ಇದ್ದೀನಿ. ಧನ್ಯವಾದಗಳು.
ಬ್ರೈಟ್ನೆಸ್ ಮಾಡ್ಕೊಡು, ಕಡಿಮೆ ಮಾಡು, ಕ್ಲಿಯರ್ ಬರ್ತವೆ ಮಾರ. ನಂತರ ಆಯಿತು.